ಈ ಅಮೇರಿಕ ದೇಶ ಯಾರನ್ನು ನೆಮ್ಮದಿಯಾಗಿ ಇರೋಕ್ಕೆ ಬಿಟ್ಟೇ ಇಲ್ಲ. ನೀವು ಅದರ ಹಿಸ್ಟ್ರಿ ತೆಗೆದು ನೋಡಿ, ನೂರು ವರ್ಷದ ಕೆಳಗಡೆ ಏನೇನು ಆಯಿತು ಅಂತ. ಅವರ ವಿರುದ್ಧ ನಿಂತವ್ರನ್ನೆಲ್ಲರನ್ನು ಅವರು ಸದೆ ಬಡಿತಾ ಹೋಗ್ತಾ ಇದ್ದಾರೆ. ಅವರಿಗೆ ಅವರು ಮೆರಿಬೇಕು, ಅವರು ಬದುಕಬೇಕು ಅನ್ನೋದಷ್ಟೇ ಯೋಚನೆಯಲ್ಲಿ ಇದ್ದಾಗಿದೆ. ಅಮೇರಿಕದಲ್ಲಿ ಯಾವ ವ್ಯಕ್ತಿ ಕೂಡ ಪ್ರಧಾನಿ ಆಗಲಿ, ಅವರು ಎಲ್ ಬೇರೆಯವರ ಮೇಲೆ ಸವಾರಿ ಮಾಡಿಕೊಂಡೇ ಬರೋದು. ಜಪಾನು ಅವರಿಗೆ ಸೆಡ್ಡು ಹೊಡೆದಾಗ ಅವರನ್ನು ಕೂಡ ತಂಡ ಮಾಡಿತು. ಆನಂತರ ಯು ಎಸ್ ಎಸ್ ಆರು ಅವ್ರ ಬಗ್ಗೆ ತೊಡೆ ತಟ್ಟಿದಾಗ ಆ ದೇಶವನ್ನು ಹದಿನೇಳು ತುಂಡುಗಳಾಗಿ ಮಾಡಿ ಬೇರೆ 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 ದೇಶಗಳಾಗಿ ಮಾಡಿಟ್ಟು ಹೋದವು. ಈಗ ಇರಾನ್ ಕೂಡ ಅದರ ಟಾರ್ಗೆಟಲ್ಲಿ ಟಾರ್ಗೆಟ್ ಲಿಸ್ಟಲ್ಲಿದೆ. ಹಾಗಾಗಿ ನಾನು ಸಂಧಾನ ಮಾಡ್ತೇನೆ ಅಂತ ಹೇಳ್ತಾ ಒಂದು ಕಡೆ ಇಸ್ರೇಲ್ ಕಡೆಗೆ ವಾಲ್ತಾ ಇದೆ. ಈಗ ಅದರ ಪಟ್ಟಿಯಲ್ಲಿ ಚೀನಾ ಕೂಡ ಇದೆ. ಚೀನಾ ಕೂಡ ಚೀನಾವನ್ನು ಕೂಡ ಎದುರು ಹಾಕೊಂಡಿದೆ. ಚೀನಾನ ಬಗ್ಗು ಬಡಿಯೋಕೆ ನೋಡ್ತಾ ಇದೆ. ಈಗ ಅದರ ಪಟ್ಟಿಯಲ್ಲಿ ಭಾರತ ಕೂಡ ಇದೆ. ನೀವು ಇತ್ತೀಚಿನ ಕೆಲವು ಘಟನೆಗಳ ಬಗ್ಗೆ ಯೋಚನೆ ಮಾಡಿರ್ಬೋದು. ಅದು ಭಾರತ ಪಾಕ್ ಯುದ್ಧದ ಸಂದರ್ಭದಲ್ಲಿ ಅಮೇರಿಕ ಯಾವ ನಿಲುವನ್ನು ಪಡ್ಕೊಂಡಿತ್ತು ಅಂತ ನಿಮ್ಗೆ ಗೊತ್ತಿದೆ. ಸುಮ್ಮನೆ ನಾನು ಯುದ್ಧ ನಿಲ್ಲಿಸಿದೆ ಅಂತ ಹೇಳ್ತಾ ಪ್ರಪಂಚಕ್ಕೆ ಒಳ್ಳೇದಾಗ್ತಾ ಹಿಂದಿನಿಂದ ಏನು ಬೇಕು ಅದನ್ನು ಮಾಡ್ತಾ ಹೋಗುತ್ತೆ. ಭಾರತದ ಮೇಲೆ ಕಣ್ಣು ಬಿದ್ದಾಗ ಅಮೇರಿಕ ಅಲ್ಲಿ ಮಾಡುವ ಮುಖ್ಯ ಉದ್ದೇಶ ಏನಂದರೆ ಭಾರತದ ವಿರೋಧ ಪಕ್ಷಗಳನ್ನು ತನ್ನ ತೆಕ್ಕೆಗೆ ಎಳ್ಕೊಳ್ಳೋದು, ಅವ್ರಿಗೇನು ಬೇಕು ಬೇಡ ವ್ಯವಹಾರಗಳನ್ನು ನಡೆಸೋದು, ಆ ಮೂಲಕ ಭಾರತವನ್ನು ಜೊತೆಗೆ ಆಡಳಿತ ಪಕ್ಷವನ್ನು ತೆಗಳುವಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡುವುದು. ಇತ್ತೀಚೆಗೆ ವಿಮಾನ ಪತನದ ಹಿಂದೆ ಕೂಡ ಸಣ್ಣದಾಗಿ ಅಮೇರಿಕದ ಈ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಆಂತರಿಕವಾಗಿ ಹೊಡೆಯೋಕ್ಕೆ ಏನು ಮಾಡಬೇಕು ಅದನ್ನೆಲ್ಲ ಅಮೇರಿಕ ಬಹಳ ಚೆನ್ನಾಗಿ ಮಾಡ್ತಾ ಇರುತ್ತೆ. ಹಾಗಾಗಿ ಇದು ಭಾರತವನ್ನು ಹೊಡೆಯೋಕೆ ಮಾಡ್ತಾ ಇರೋ ಸಂಚು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಎಷ್ಟು ಸತ್ಯ ಎಷ್ಟು ಸುಳ್ಳು ಗೊತ್ತಿಲ್ಲ. ಆದರೆ ಅಮೇರಿಕವನ್ನು ನಂಬೋ ಹಾಗಿಲ್ಲ ಅನ್ನೋದು ಅಷ್ಟೇ ಸತ್ಯ. ಇನ್ನೊಂದು ನೀವು ಗಮನಿಸಿರ್ಬೋದು, ದೊಡ್ಡ ಟಾಪ್ ಸೋಷಿಯಲ್ ಮೀಡಿಯಾಗಳೆಲ್ಲ ಅಮೇರಿಕದವೇ ಇವೆ. ಅದು ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಗೂಗಲ್ ಆಗಿರ್ಬೋದು. ಇವುಗಳೆಲ್ಲ ಹೇಗೆ ಹ್ಯಾಂಡಲ್ ಮಾಡಬೇಕು, ಯಾವುದನ್ನು ಬಿಟ್ಟುಕೊಡಬೇಕು, ಯಾವುದನ್ನು ಬಿಟ್ಟುಕೊಡಬಾರ್ದು ಅಂತ ಅವರಿಗೆಲ್ಲ ಚೆನ್ನಾಗಿ ಗೊತ್ತು. ಹಾಗಾಗಿ ಅವರಿಗೆ ಬೇಕಾದಾಗ ಬೇಕಾದಂತೆ ಬೇಕಾದ ವ್ಯಕ್ತಿಗಳನ್ನು ಅವರು ತಮಗೆ ಬೇಕಾದಂತೆ ಬಳಸ್ಕೊಳ್ತಾ ಇರೋದಂತೂ ನಿಜ. ಇನ್ನು ಕೈಗಾರಿಕೋದ್ಯಮಿಗೆ ಬಂದಾಗ, ವ್ಯಾಪಾರ ದೃಷ್ಟಿಯಿಂದ ಬಂದಾಗ ಭಾರತದಲ್ಲಿ ಅಮೇರಿಕದ ವಸ್ತುಗಳನ್ನು ಮಾರಾಟ ಮಾಡೋದು ಒಂದು ಕಡೆ ನೋಡ್ತಾರೆ, ಅದರ ಜೊತೆ ಕೈಗಾರಿಕಾ ಉದ್ಯಮಿಗಳನ್ನು ತಮ್ಮಲ್ಲಿ ಬೆಳವಣಿಗೆ ಮಾಡೋದು ಹೇಗಂತ ನೋಡ್ತಾರೆ. ಈಗ ಹತ್ತರಲ್ಲಿ ಎಂಟು ಜನ ಅಮೇರಿಕದವರೇ ಬಿಸ್ನೆಸ್ ಮ್ಯಾನ್ಗಳಾಗಿ ಪ್ರಪಂಚವನ್ನು ಆಳ್ತಾ ಇರುವಂಥ ವ್ಯವಸ್ಥೆಯಲ್ಲಿದೆ. ಅದಕ್ಕೆ ಭಾರತದ ಟಾಟಾ ಆಗಿರ್ಬೋದು, ಬಿರ್ಲಾ ಆಗಿರ್ಬೋದು, ಅದಾನಿ ಆಗಿರ್ಬೋದು, ಅಂಬಾನಿ ಆಗಿರ್ಬೋದು, ಇವರು ಸೆಟು ಹೊಡಿತಾ ಇರೋದು ಅಮೇರಿಕಕ್ಕೆ ದೊಡ್ಡ ತಲೆನೋವಾಗಿದ್ದಂತೂ ನಿಜ. ಹಾಗಾಗಿ ನಾವು ಏನು ಮಾಡಬೇಕಂದ್ರೆ ನಮ್ಮ ಕೈಗಾರಿಕೋದ್ಯಮಿಗಳ ವಸ್ತುಗಳನ್ನು, ಮುಖ್ಯವಾಗಿ ಟಾಟಾ ಏನು ಉತ್ಪಾದನೆ ಮಾಡುತ್ತೆ ಅಂಥ ವಸ್ತುಗಳನ್ನು ನಾವು ತೆಗೆದುಕೊಳ್ಳುವ ದೊಡ್ಡ ನಿರ್ಧಾರಗಳನ್ನು ಮಾಡಿದಾಗ ಮಾತ್ರ ಇಂಥ ಅಮೇರಿಕಕ್ಕೆ ನಾವು ಸೆಡ್ಡು ಹೊಡೆಯೋಕ್ಕೆ ಸಾಧ್ಯ. ಸಾರ್ವಜನಿಕವಾಗಿ ನಾವೇನು ಮಾಡಬೇಕು ಅದನ್ನು ಮಾಡ್ತಾ ಸಾಗೋಣ. ಮುಂದೆ ಖಂಡಿತ ಒಂದು ದಿನ ಭಾರತ ಬಲಿಷ್ಠವಾಗಿ ಬೆಳೆಯುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.